ಎಲ್ರಿಗೂ ನಮಸ್ಕಾರ. Welcome back to my YouTube channel Meena Shivu. ಎಲ್ರಿಗೂ ಕೂಡ ಈ ಹೊಸ ವರ್ಷ ಅನ್ನುವಂಥದ್ದು ಹಿಂದೂಗಳ ಪ್ರಕಾರ ಯುಗಾದಿ ಅನ್ನುವಂಥದ್ದು ಹೊಸ ವರ್ಷ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಸೊ ಯುಗಾದಿ ಹಬ್ಬವನ್ನು ಎಲ್ಲರೂ ಕೂಡ ತುಂಬ ವಿಜೃಂಭಣೆಯಿಂದ ಆಚರಿಸಿರ್ತೀರ. ಬೇವು ಬೆಲ್ಲ, ಕಷ್ಟ ಸುಖ ಅನ್ನುವಂಥದ್ದು ಎಲ್ಲರ ಬಾಳಲ್ಲೂ ಕೂಡ ಇದ್ದೇ ಇರುತ್ತದೆ. ನಿಮ್ಮ ಜೀವನದಲ್ಲೂ ಕೂಡ ಅಷ್ಟೇ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಮತ್ತು ನೀವು ಬಯಸಿದಂಥ ಎಲ್ಲವೂ ಕೂಡ ನಿಮಗೆ ಕೈ ಸಿಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ಇದು ಅತ್ಯಮೂಲ್ಯವಾದದ್ದು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಯುಗಾದಿ ಹಬ್ಬವನ್ನು ಯಾವ ಥರ ಆಚರಣೆ ಮಾಡಿದ್ವಿ ಅನ್ನುವಂಥ ಲಾಗನ್ನು ನಾನು ಪ್ಲೇ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಲೈಫಲ್ಲಿ ನಾವೇನಾದರೂ ಸಕ್ಸಸ್ಸನ್ನು ಕಾಣಬೇಕು ಅಂತಂದರೆ ಒಂದು ಐದು ಪಾಯಿಂಟ್ಸನ್ನು ನೆನ್ಪಿಟ್ಕೋಬೇಕು. ಯಾವ್ಯಾವು ಏನು ನಾವಿದನ್ನು ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದೀನಿ, ಸೊ ಅದನ್ನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಎಲ್ಲರ ಲೈಫಲ್ಲೂ ಕೂಡ ಇದನ್ನು ಪಾಲನೆ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿನೇ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಇರುವಂಥದ್ದು. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟನ್ನು ಕೊಟ್ಟಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಪ್ರಮುಖವಾಗಿ ಯಾವುದೇ ಕಾರ್ಯಗಳನ್ನು ನಾವು ಮುಂದೂಡ್ತಾ ಇದ್ವಿ ಅಂತ ಅಂದರೆ ನಿಮ್ಮ ಭವಿಷ್ಯವನ್ನು ನಾಶಪಡಿಸ್ತಾ ಇದೆ ಅಂತ ಅರ್ಥ. ಅಂದರೆ ನಾವಿವಾಗ ಯಾವುದೋ ಒಂದು ಕಾರ್ಯವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದನ್ನು ನಾವು ಪೋಸ್ಟ್ಪೋನ್ ಮಾಡ್ತಾ ಇರ್ತೀವಿ. ಇದರಿಂದ ನಮ್ಮ ಭವಿಷ್ಯಕ್ಕೆ ಇದು ತುಂಬ ಅಂದರೆ ತುಂಬಾ ಎಫೆಕ್ಟನ್ನು ಕೊಡ್ತಾ ಇರುತ್ತೆ ಅಂತ ಇದು ಎಲ್ಲರೂ ಕೂಡ ಮಾಡ್ತಾ ಇರುವಂಥದ್ದು. ಇವತ್ತು ನಾವೇನೋ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ನಾವು ನಿನ್ನೆ ದಿನ ಅಂದ್ಕೊಂಡಿರ್ತೀವಿ ಇದನ್ನು ನಾಳೆ ನಾನು ಮಾಡಲೇಬೇಕು ಅಂತ ಅಂದ್ಕೊಂಡಿರ್ತೀನಿ. ಬಟ್ ಅದನ್ನು ಮಾಡಲಿಕ್ಕೆ ನಾವು ಹೋಗಬೇಕು, ಇನ್ನೇನು ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮ ಮನಸ್ಸು ಹೇಳತ್ತೆ ಇವತ್ತು ಬೇಡ ನಾಳೆ ಮಾಡೋಣ ಅಂತ. ನಾಳೆ ಮತ್ತೇನೋ ರೀಸನ್ ಹೇಳ್ತೀವಿ. ಅಂದರೆ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಾವೇನಾದರೂ ಮಾಡಬೇಕು ಅಂತ ಹೋದಾಗ ಅದಕ್ಕೆ ನಾವು ರೀಸನನ್ನು ಹುಡುಕ್ತೀವಿ. ಎಷ್ಟರ ಮಟ್ಟಿಗೆ ರೀಸನನ್ನು ಹುಡುಕ್ತಾ ಇದ್ದೀವಿ ಅಂತ ಹೇಳಿದರೆ, ಯಾವುದೋ ಒಂದು ಕೆಲಸ ಮಾಡೋಕ್ಕಷ್ಟೇ ಅಲ್ಲ, ಯಾವುದಾದ್ರೂ ವ್ಯಕ್ತಿಯನ್ನು ಮಾತಾಡಿಸ್ಬೇಕು ಅಂತಂದರೂ ಕೂಡ, ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ಬೇಕು ಅಂದರೂ ಕೂಡ ಅವರಿಂದ ನಮಗೇನಾದರೂ ಯೂಸಸ್ ಇದೆಯಾ ಅನ್ನುವಂಥದ್ದನ್ನು ಯೋಚನೆ ಮಾಡೋಷ್ಟು ಲೆವೆಲಿಗೆ ನಾವು ಶೆಲ್ಫಿಶ್ ಆಗಿಬಿಟ್ಟಿದ್ದೀವಿ ಅಂತ ಹೇಳ್ಬೋದು. ಸೊ ಇಲ್ಲಿ ನಾವು ಪ್ರಮುಖವಾಗಿ ಮಾಡಬೇಕಾಗಿರುವಂಥದ್ದು, ನಿಮ್ಮ ಭವಿಷ್ಯ ಏನಾದರೂ ತುಂಬ ಉತ್ತಮವಾಗಿರಬೇಕು, ತುಂಬ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ಇವತ್ತು ಮಾಡಲೇಬೇಕು ಅಂದಿರುವಂಥ ಯಾವೆಲ್ಲ ಕೆಲಸಗಳಿರುತ್ತಲ್ಲ ಅದನ್ನು ಇವತ್ತೇ ಮಾಡಿ ಮುಗಿಸ್ಬೇಕು. ಅದಕ್ಕೆ ಹೇಳಿರುವಂಥದ್ದು ಹಿರಿಯವರು, ನಾಳೆ ಅಂದೋರ್ ಮನೆ ಹಾಳು. ಅದಕ್ಕಾಗಿ ನಾಳೆ ಮಾಡಬೇಕಾಗಿರುವಂಥ ಕೆಲಸವನ್ನು ಇವತ್ತು ಮಾಡು, ಇವತ್ತು ಮಾಡಬೇಕು ಅಂದಿರೋ ಕೆಲಸವನ್ನು ಈಗಲೇ ಮಾಡು ಅಂತ. ಸೊ ಅದಕ್ಕಾಗಿ ಹೇಳ್ತಾ ಇರುವಂಥದ್ದು, ನಾವು ಯಾವುದೇ ಕೆಲಸವನ್ನು ಅದು ಪ್ರಮುಖವಾಗಿತ್ತು ಅಂತ ಹೇಳಿದರೆ ಅದನ್ನು ಮುಂದೂಡಬಾರ್ದು. ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಪ್ರಮುಖವಾಗಿ ಐದು ಪಾಯಿಂಟ್ಸನ್ನು ಹೇಳ್ತೀನಿ.
ನಿಮ್ಮ ಲೈಫಲ್ಲಿ ಈ ಮಿಸ್ಟೇಕ್ಸ್ ಏನಾದರೂ ಮಾಡ್ತಾಯಿದ್ರೆ, ಈ ಐದು ಪಾಯಿಂಟ್ಸಲ್ಲಿ ಯಾವುದಾದ್ರೂ ಒಂದನ್ನು ನೀವು ಮಿಸ್ ಮಾಡ್ತಾಯಿದ್ರಿ ಅಂತಂದರೆ ನಿಮ್ಮ ಭವಿಷ್ಯಕ್ಕೆ ಇದು ತುಂಬಾ ಎಫೆಕ್ಟ್ ಕೊಡುತ್ತೆ. ಸೊ ಹಾಗಾಗಿ ಇವಾಗಲೇ ಅದನ್ನು ಮೈಂಡ್ಸೆಟ್ಟನ್ನು ಚೇಂಜ್ ಮಾಡಿಕೊಂಡು ತಿದ್ಕೊಳ್ಳಿ, ಓಕೆನಾ? ಬನ್ನಿ ಹಾಗಾದರೆ ನೋಡ್ತಾ ಹೋಗೋಣ. ಫಸ್ಟಿಂದ ಯಾವುದು ಅಂತ ಹೇಳಿದರೆ ದೈನಂದಿನ ಆದ್ಯತೆಗಳನ್ನು ಪಟ್ಟಿ ಮಾಡ್ಕೊಳ್ಳಿ. ನಿಮಗೆ ಅಗತ್ಯವಾಗಿ ಮಾಡಲೇ ಮುಗಿಸಲೇಬೇಕಾಗಿರುವಂಥ ಪ್ರಮುಖವಾದಂಥ ಪ್ರತಿದಿನವೂ ಕೂಡ ಮೂರು ಕೆಲಸಗಳನ್ನು ಇಟ್ಕೊಳ್ಳಿ. ಅದು ಯಾವುದೇ ಇರ್ಬೋದು, ಮೂರು ಕೆಲಸವನ್ನು ಇಂಪಾರ್ಟೆಂಟಾಗಿ ಮೂರನ್ನು ಪಟ್ಟಿ ಮಾಡ್ಕೊಳ್ಳಿ. ನಾಳೆ ದಿನ ಈ ಮೂರನ್ನು ನಾನು ಮಾಡಿ ಮುಗಿಸ್ಲೇಬೇಕು ಅನ್ನುವಂಥದ್ದು. ಇದನ್ನು ಪ್ರತಿನಿತ್ಯನೂ ಕೂಡ ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ಳಿ. ಅದು ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು, ಬಟ್ ನಾಳೆ ನಾನು ಇದನ್ನು ಮಾಡಲೇಬೇಕು ಅನ್ನುವಂಥದ್ದು. ನೂರು ಕೆಲಸ ಬೇಡ, ಜಸ್ಟ್ ಮೂರು ಕೆಲಸವನ್ನು ಮಾಡ್ತಾ ಹೋಗಿ. ಮೂರನ್ನು ಮುಗಿಸ್ಲೇಬೇಕು ಅನ್ನುವಂಥ ಪಟ್ಟಿಯನ್ನು ರೆಡಿ ಮಾಡ್ಕೊಳ್ಳಿ. ಅದು ಅತ್ಯಂತ ಅವಶ್ಯಕತೆ ಇರಬೇಕು. ಅದು ಅವತ್ತಿನ ದಿನ ನೀವು ಮುಗಿಸಿದಾಗ ಅದು ಒಂದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನನ್ನು ಕೊಡ್ತಾ ಇರಬೇಕು. ಆ ಕೆಲಸದಿಂದ ನಿಮಗೆ ತೃಪ್ತಿಯನ್ನು ಕೊಡ್ತಾ ಇರಬೇಕು. ಅಪ್ಪ, ಎಷ್ಟೋ ದಿನದ ಕನಸು, ಎಷ್ಟೋ ದಿನದ ಒಂದು ಕೆಲಸ ಇವತ್ತು ಮಾಡಿ ಮುಗಿಸಿದೆ ಅನ್ನುವಂಥ ತೃಪ್ತಿ ಇರುತ್ತಲ್ವಾ? ಸೊ ಆ ಥರ ತೃಪ್ತಿ ಇರಬೇಕು. ಅಂಥ ಒಂದು ಮೂರು ಕೆಲಸಗಳನ್ನು ಐಡೆಂಟಿಫೈ ಮಾಡ್ಕೊಳ್ಳಿ. ಆ ಕೆಲಸಗಳನ್ನು ಅವತ್ತಿನ ದಿನ ಮಾಡಿ ಮುಗಿಸಿ. ಪ್ರತಿನಿತ್ಯನೂ ಕೂಡ ಇದನ್ನು ಮಾಡಲೇಬೇಕು. ಚಿಕ್ಕ ಚಿಕ್ಕದಾದರೂ ಸರಿ, ಮೂರು ವಿಷಯಗಳನ್ನು ಪಟ್ಟಿ ಮಾಡಿಕೊಂಡು ಆ ಮೂರು ಕೆಲಸಗಳನ್ನು ಮಾಡಿ ಮುಗಿಸುವಂಥದ್ದು. ಉಳಿದಿದ್ದನ್ನು ನೀವು ಪೋಸ್ಟ್ಪೋನ್ ಮಾಡ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿರುವುದು. ಬಟ್ ನೀವೇನು ಅಂದ್ಕೊಂಡಿದ್ದೀರಲ್ವ ಆ ಮೂರು ಕೆಲಸವನ್ನು ಅವತ್ತಿನ ದಿನ ಮುಗಿಸ್ಲೇಬೇಕು, ಅದು ಎಷ್ಟೊತ್ತಾದರೂ ಸರಿ. ಸೊ ಈ ಥರ ಒಂದು ಪಟ್ಟಿಯನ್ನು ಮಾಡ್ಕೊಳ್ಳಿ. ಇನ್ನು ಎರಡನೇದು, ಎರಡು ನಿಮಿಷದ ನಿಯಮವನ್ನು ಅಳವಡಿಕೆ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಎರಡು ನಿಮಿಷ ಅನ್ನುವಂಥದ್ದು ಇದೆಯಲ್ಲ, ಇದು ತುಂಬಾ ಇಂಪಾರ್ಟೆಂಟು. ಈ ಎರಡು ನಿಮಿಷದಲ್ಲಿ ಯಾವೆಲ್ಲ ಕೆಲಸಗಳನ್ನು ಮಾಡಿ ಮುಗಿಸ್ಲಿಕ್ಕೆ ಆಗತ್ತಲ್ವಾ, ಅಂಥ ಕೆಲಸವನ್ನು ಅವತ್ತು ಯಾವುದೇ ಕಾರಣಕ್ಕೂ ಪೋಸ್ಟ್ಪೋನ್ ಮಾಡಬಾರ್ದು. ಎರಡು ನಿಮಿಷದಲ್ಲಿ ಆಗುವಂಥ ಕೆಲಸವನ್ನು ನೀವು ಪ್ರತಿನಿತ್ಯನೂ ಪೋಸ್ಟ್ಪೋನ್ ಮಾಡ್ತಾ ಹೋದ್ರಿ ಅಂದರೆ ಅದು ಎರಡು ನಿಮಿಷ ಇದ್ದಿದ್ದು ಒಂದೊಂದು ದಿನಕ್ಕೆ ಜಾಸ್ತಿ ಆದಾಗೆ ನಾಲ್ಕು ನಿಮಿಷ, ಆರು ನಿಮಿಷ, ಎಂಟು ನಿಮಿಷ ಈ ಥರ ಆಗ್ತಾ ಹೋಗುತ್ತೆ. ಸೊ ಅದರಿಂದ ನಿಮ್ಮಲ್ಲಿ ಲೇಸಿನೆಸ್ ಅನ್ನುವಂಥದ್ದು ಹುಟ್ಕೊಳ್ತಾ ಹೋಗುತ್ತೆ. ನಿಮಗೆ ಯಾವುದು ಬೇಕಲ್ವಾ ಅದು ನಿಮಗೆ ಸಿಗಲಿಕ್ಕೆ ಸಾಧ್ಯತೆ ಇರಲ್ಲ. ಸೊ ಎರಡು ನಿಮಿಷ ಏನು ಮಹಾ, ಎರಡು ನಿಮಿಷ ಅಲ್ವಾ ಅನ್ನುವಂಥ ಮೈಂಡ್ಸೆಟ್ಟು ನಮಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಅದೇ ಎರಡು ನಿಮಿಷಕ್ಕೆ ನೀವು ಇಂಪಾರ್ಟೆನ್ಸನ್ನು ಕೊಡ್ತಾ ಹೋದ್ರಿ ಅಂದರೆ ಎರಡು ನಿಮಿಷ ಇದ್ದಿದ್ದು ದಿನ ದಿನಕ್ಕೆ ನಾಲ್ಕು ಆರು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನಿಮ್ಮ ಲೈಫಲ್ಲಿ ನಿಮ್ಮ ಭವಿಷ್ಯವನ್ನು ಉತ್ತಮವಾಗಿಸಲಿಕ್ಕೆ ಇದು ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಎರಡು ನಿಮಿಷದಲ್ಲಿ ಮಾಡುವಂಥ ಕೆಲಸ ಏನಾದರೂ ಇತ್ತು ಅಂದರೆ ಅದನ್ನು ಯಾವುದೇ ಕಾರಣಕ್ಕೂ ಪೋಸ್ಟ್ಪೋನ್ ಮಾಡಬೇಡಿ.
ಇನ್ನು ಥರ್ಡ್ ಒನ್ ತುಂಬಾ ಇಂಪಾರ್ಟೆಂಟ್, ಡೆಡ್ಲೈನ್ಗಳನ್ನು ಹಾಕ್ಕೊಳ್ಬೇಕು. ನಿಮ್ಮ ಪ್ರತಿ ಕೆಲಸಗಳಿಗೂ ಕೂಡ ಸರಿಯಾದ ಟೈಮ್ ಲೈನ್ಗಳನ್ನು ಹಾಕ್ಕೊಳ್ಳುವಂಥದ್ದು ಮತ್ತು ಅದನ್ನು ಪೂರ್ಣಗೊಳಿಸುವಂಥದ್ದು, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ತನ್ನ ಲೈಫಲ್ಲಿ ಏನಾದರೂ ಸಕ್ಸಸ್ಸನ್ನು ಕಾಣಬೇಕು ಅಂತಂದರೆ ಆತ ಒಂದು ಟೈಮ್ ಟೇಬಲನ್ನು ರೆಡಿ ಮಾಡ್ಕೊಳ್ಬೇಕು. ಅದು ಟೈಮ್ ಟೇಬಲ್ ಅಂದ ತಕ್ಷಣವೇ ಒಂದು ಪೆನ್ನು ಪೇಪರನ್ನು ತೊಗೊಂಡ್ಬಿಟ್ಟು ನಾನು ಇಷ್ಟು ಗಂಟೆಗೆ ಇದನ್ನು ಮಾಡಬೇಕು, ಇಷ್ಟು ಗಂಟೆಗೆ ಇದನ್ನು ಮಾಡಬೇಕು ಅಂತ ಬರ್ಕೊಳ್ಳೋದಲ್ಲ. ಎಲ್ಲರಿಗೂ ಕೂಡ ನಾಳೆ ಅನ್ನುವಂಥದ್ದು, ಬೆಳಗ್ಗೆ ಎದ್ದ ತಕ್ಷಣವೇ ನಾನೇನೆಲ್ಲ ಕೆಲಸ ಮಾಡಬೇಕು, ನಾಳೆ ದಿನ ನಾನು ಈ ಕೆಲಸವನ್ನು ಪೂರ್ಣಗೊಳಿಸಬೇಕು, ಇಂಥವ್ರನ್ನ ಮೀಟ್ ಆಗಬೇಕು, ಈ ಥರ ಮಾಡಬೇಕು ಅನ್ನುವಂಥದ್ದು ಎಲ್ರಿಗೂ ಕೂಡ ಇರುತ್ತೆ. ಅದು ಎಲ್ರಿಗೂ ಅಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಅಷ್ಟೇ, ಎಲ್ರಿಗೂ ಕೂಡ ನಾಳೆ ಏನೇನು ಮಾಡಬೇಕು ಅನ್ನುವಂಥ ಒಂದು ಪ್ಲ್ಯಾನ್ ಇರುತ್ತೆ. ಆ ಪ್ಲ್ಯಾನನ್ನು ಸರಿಯಾಗಿ ಹಾಕ್ಕೊಳ್ಳುವಂಥದ್ದು. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಈ ಕೆಲಸವನ್ನು ಫಸ್ಟ್ ಮಾಡಿ ಮುಗಿಸ್ಬೇಕು, ಇದಾದಮೇಲೆ ಈ ಥರ ಮಾಡಬೇಕು, ಇದಾದಮೇಲೆ ಈ ಥರ ಮಾಡಬೇಕು ಅನ್ನುವಂಥ ಒಂದು ಟೈಮ್ ಲೈನನ್ನು ಹಾಕ್ಕೊಳ್ಳುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವ ವ್ಯಕ್ತಿ ಟೈಮ್ ಲೈನನ್ನು ಕರೆಕ್ಟಾಗಿ ಹಾಕ್ಕೊಂಡ್ಬಿಟ್ಟು ಆ ಕೆಲಸವನ್ನು ಅವತ್ತು ಫಿಲ್ಫುಲ್ ಮಾಡ್ತಾ ಹೋಗ್ತಾನೋ ಆತ ತನ್ನ ಲೈಫಲ್ಲಿ ತುಂಬ ಅಂದರೆ ತುಂಬಾ ಡಿಸಿಪ್ಲಿನ್ ಆಗಿರ್ತಾನೆ. ಆತ ಸಕ್ಸಸ್ ಕೂಡ ಬೇಗ ಕಾಣ್ತಾನೆ. ಅದಕ್ಕೆ ಹೇಳುವಂಥದ್ದು, ಯಾವುದೇ ಇರಲಿ ಆ ಕೆಲಸಕ್ಕೆ ಕರೆಕ್ಟಾದಂಥ ಟೈಮ್ ಲೈನನ್ನು ಹಾಕ್ಕೊಳ್ಳಿಲ್ಲ ಅಂತಂದರೆ ಆ ಕೆಲಸ ಅರ್ಧಕ್ಕೆ ಸ್ಟಾಪ್ ಆಗಿಬಿಡತ್ತೆ. ಸೊ ನಾವು ಮಾಡಬೇಕಾಗಿರುವಂಥದ್ದು, ಸ್ಟೂಡೆಂಟ್ ಆಗಿರ್ಬೋದು ಅಥವಾ ಮನೆಯಲ್ಲಿ ಕೆಲಸ ಮಾಡ್ತೋರ ಮನೆಯಲ್ಲಿ ಕೆಲಸ ಮಾಡುವಂಥವ್ರಾಗಿರ್ಬೋದು ಅಥವಾ ಔಟ್ಸೈಡ್ ಹೋಗಿ ಕೆಲಸ ಮಾಡೋರಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ ಒಂದು ಟೈಮ್ ಲೈನನ್ನು ಹಾಕ್ಕೊಳ್ಳೋದನ್ನು ತಮ್ಮ ಲೈಫಲ್ಲಿ ರೂಢಿ ಮಾಡ್ಕೋಬೇಕು. ಸ್ವಲ್ಪ ದಿನ ಇದನ್ನು ಮಾಡಿ ನೋಡಿ, ಖಂಡಿತ ನಿಮ್ಮಲ್ಲಿರುವಂಥ ಯಾವುದೇ ಪೆಂಡಿಂಗ್ ವರ್ಕ್ ಆಗಿರ್ಬೋದು ಅದೆಲ್ಲದೂ ಕೂಡ ಫಿಲ್ಫುಲ್ ಆಗ್ತಾ ಹೋಗುತ್ತೆ. ಆಗ ನಿಮಗೆ ನಿಜವಾಗ್ಲೂ ಖುಷಿ ಆಗ್ತಾ ಹೋಗುತ್ತೆ. ನೀವು ಅದನ್ನು ಕಂಟಿನ್ಯೂ ಆಗಿ ನಿಮ್ಮ ಲೈಫಲ್ಲಿ ಫಾಲೋ ಮಾಡ್ತಾ ಹೋಗ್ತೀರಾ. ಇನ್ನು ನಾಲ್ಕನೇ ಪಾಯಿಂಟು, ನಿಮ್ಮ ಪ್ರಗತಿಯನ್ನು ಟ್ರ್ಯಾಕ್ ಮಾಡುವಂಥದ್ದು, ಡಾಕ್ಯುಮೆಂಟ್ ಮಾಡಿ ಇಟ್ಕೊಳ್ಳುವಂಥದ್ದು. ನೀವಿವತ್ತು ಯಾವುದೋ ಒಂದು ಕೆಲಸ ಪ್ರತಿನಿತ್ಯನೂ ಕೂಡ ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾವುದೋ ಒಂದು ಒಳ್ಳೆ ಕೆಲಸ ಅಥವಾ ಅದು ತುಂಬ ಸಕ್ಸಸ್ಫುಲ್ ಆಗಿರುತ್ತೆ, ತುಂಬ ದಿನದ ಕನಸು ಈಡೇರಿದ ದಿನ ಆಗಿರುತ್ತೆ, ಇವತ್ತಿನ ದಿನ ತುಂಬ ಸ್ಪೆಷಲ್ ಆಗಿರುತ್ತೆ. ಎಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿ ಯಾವುದೋ ಒಂದು ವಿಷಯದಲ್ಲಿ ನೀವು ಸಕ್ಸಸ್ಸನ್ನು ಕಂಡೇ ಕಂಡಿರ್ತೀರ. ಇಡೀ ದಿನದಲ್ಲಿ ಯಾವುದೋ ಒಂದು ವಿಷಯ ಆಗೇ ಆಗಿರುತ್ತೆ. ಸೊ ಅದನ್ನು ಐಡೆಂಟಿಫೈ ಮಾಡ್ಕೊಂಡ್ಬಿಟ್ಟು ನೀವು ಅದನ್ನು ಡಾಕ್ಯುಮೆಂಟ್ ಮಾಡುವಂಥದ್ದು, ಅಂದರೆ ಬರೆದಿಡುವಂಥದ್ದು. ಅದನ್ನು ಬರೆದಿಡೋದ್ರಿಂದ ನಿಮಗೆ ಫ್ಯೂಚರಲ್ಲಿ ಯಾವ ಥರ ಹೆಲ್ಪ್ ಆಗುತ್ತೆ ಅಂತ ಹೇಳಿದರೆ, ನೀವು ಯಾವುದೋ ಒಂದು ಕೆಲಸವನ್ನು ತುಂಬ ಆಸೆ ಇಟ್ಕೊಂಡು ಮಾಡ್ಲಿಕ್ಕೆ ಹೋಗಿರ್ತೀರ, ಅದು ಅವತ್ತು ನಿಮಗೆ ಕೈ ಕೊಟ್ಬಿಟ್ಟಿರತ್ತೆ, ಅಂದರೆ ಫೇಲ್ಯೂರ್ ಆಗಿರುತ್ತೆ. ಸೊ ಅಂಥ ಸಮಯದಲ್ಲಿ ನೀವು ತುಂಬ ಅಂದರೆ ತುಂಬಾ ಡಿಸಪಾಯಿಂಟ್ ಆಗಿರ್ತೀರ, ಅಥವಾ ನಿಮಗೆ ಸಮಾಧಾನನೇ ಇರಲ್ಲ, ಯಾರು ಹೇಳಿದರೂ ಕೂಡ ನಿಮಗೆ ಸಮಾಧಾನ ಆಗ್ತಿರಲ್ಲ. ಸೊ ಆ ಥರ ನೋವಾಗ್ತಾ ಇರತ್ತೆ. ಅಂಥ ಸಮಯದಲ್ಲಿ ಒಬ್ಬರೇ ಇಟ್ಕೊಂಡ್ಬಿಟ್ಟು ಆ ಡೈರಿಯನ್ನು ನೀವೇನಾದರೂ ಓಪನ್ ಮಾಡಿ ನೋಡಿದ್ರಿ ಅಂತ ಅಂದರೆ ಅದರಲ್ಲಿ ನೂರು ಸಕ್ಸಸ್ಗಳಿರತ್ತೆ. ಅಂದರೆ ಪ್ರತಿನಿತ್ಯನೂ ಕೂಡ ಒಂದೊಂದೇ ಬರ್ದಿರ್ತೀರಲ್ವ, ಸೊ ಅದೆಲ್ಲದೂ ಕೂಡ ನಿಮ್ಮನ್ನು ಹುರಿದುಂಬಿಸುತ್ತೆ.
ನಿನ್ನಿಂದ ಎಲ್ಲದೂ ಕೂಡ ಸಾಧ್ಯ. ನೀನು ಅವತ್ತಿನ ದಿನ ಇದನ್ನು ಸಕ್ಸಸ್ಫುಲ್ ಮಾಡಿದೀಯಾ, ಇವತ್ತಿನ ದಿನ ಇದನ್ನು ಸಕ್ಸಸ್ಫುಲ್ ಮಾಡಿದೀಯಾ, ಸೊ ಇದು ಸ್ವಲ್ಪ ಇದಷ್ಟೇ ನಿನಗೆ ಇವತ್ತು ಹೀಗೆ ಆಗಿರುವಂಥದ್ದು, ಬಟ್ ಇದು ಒಂದಿನ ಆಗತ್ತೆ, don't worry ಅನ್ನುವಂಥ ಒಂದು ವಿಶ್ವಾಸವನ್ನು ಕೊಡ್ತಾ ಹೋಗುತ್ತೆ. ನಿಮ್ಮನ್ನು ನೀವು ಚೇತರಿಸ್ಕೊಳ್ಳಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಎಷ್ಟೇ ನೋವು ಬರಲಿ, ಎಷ್ಟೇ ಅಡೆತಡೆಗಳು ಬರಲಿ, ಅದನ್ನು ಎದುರಿಸುವಂಥ ಧೈರ್ಯ ನಿಮ್ಮಲ್ಲಿ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಯಾಕೆಂದರೆ ಆ ಒಂದು ಜಯ ಅನ್ನುವಂಥದ್ದು ನೀವು ಬರೆದಿಟ್ಟಿರ್ತೀರಲ್ವ, ಅದನ್ನು ನೆನ್ಪು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ನಿನ್ನೆ ದಿನ ನಾನು ಏನನ್ನು ಮಾಡಿದ್ದೆ ಸಕ್ಸಸ್ಫುಲ್ಲಾಗಿ, ಏನನ್ನು ನನ್ನ ನನ್ನ ಲೈಫಲ್ಲಿ ಏನಾದರೂ ಪ್ರಗತಿ ಇದೆಯಾ ಅಂತ ಹೇಳಿ ನೀವು ಕೂತ್ಕೊಂಡು ಯೋಚನೆ ಮಾಡಿದರೆ ಖಂಡಿತ ಆ ಸಮಯದಲ್ಲಿ ಬರಲ್ಲ. ಯಾಕೆಂದರೆ ಆ ಸಮಯದಲ್ಲಿ ನಮ್ಮ ಮೈಂಡ್ ಪೂರ್ತಿ ಬ್ಲ್ಯಾಂಕ್ ಆಗಿರುತ್ತೆ. ಯಾವುದೇ ವಿಚಾರಗಳು, ಒಳ್ಳೆಯ ವಿಚಾರಗಳು ನಮ್ಮ ಮೈಂಡಿಗೆ ಬರ್ತಾನೇ ಇರಲ್ಲ ಯಾವಾಗ ನಾವು ಡಿಸಪಾಯಿಂಟ್ ಆದಂಥ ಸಮಯದಲ್ಲಿ. ಸೊ ಅಂಥ ಸಮಯದಲ್ಲಿ ನೀವು ಈ ಡೈರಿಯನ್ನು ಏನಾದರೂ ಸ್ವಲ್ಪ ತಿರುಗಿಸಿ ನೋಡಿದ್ರಿ ಅಂತಂದರೆ ನಿಮಗೆ ನಿಮ್ಮೊಳಗಡೆ ಆತ್ಮವಿಶ್ವಾಸ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಆ ಡೈರಿ ನೋಡ್ತಾ ಇರಬೇಕಾದ್ರೆ ಈ ಡೇಟಿಗೆ ನಾನು ಈ ಕೆಲಸವನ್ನು ಮಾಡಿ ಮುಗಿಸಿದ್ದೆ ಅನ್ನುವಂಥದ್ದು ಇರತ್ತೆ. ಸೊ ಅದನ್ನು ನೋಡಿದಾಗ ಎಷ್ಟೋ ದಿನದ ಕೆಲಸ ಪೆಂಡಿಂಗ್ ಇದ್ದಿದ್ದನ್ನು ನೀವು ಮುಗಿಸಿರ್ತೀರ. ಆಗ ನಿಮ್ಗೆ ಅನ್ಸತ್ತೆ, ಅಂಥ ಕೆಲಸನೇ ಮಾಡಿ ಮುಗಿಸಿದ್ದೀನಿ, ಇದು ಯಾವ ಮಹಾಲೆಕ್ಕ, ಇದು ಇವತ್ತಾಗಿಲ್ಲ ಅಂದ್ರೇನು, ನಾಳೆ ಇದನ್ನು ಮಾಡೇ ಮಾಡ್ತೀನಿ ಅನ್ನುವಂಥ ಬಲವಾದಂಥ ನಂಬಿಕೆ ಬರ್ತಾ ಹೋಗುತ್ತೆ. ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನು ಹೊರಗಡೆಯಿಂದ ನಿಮಗೆ ಯಾರೋ ಒಬ್ಬ ವ್ಯಕ್ತಿ motivation ಮಾಡಿದಾಗ, ಯಾರೋ ಒಬ್ಬರು ನಿಮಗೆ ಸಾಂತ್ವನ ಹೇಳಿದಾಗ ಅದು ಎಷ್ಟರ ಮಟ್ಟಿಗೆ ಫಲಕಾರಿಯಾಗುತ್ತೋ ಗೊತ್ತಿಲ್ಲ. ಆಗಿನ ಕ್ಷಣಕ್ಕೆ ಮಾತ್ರ ನಿಮಗೆ ಸಮಾಧಾನ ಆಗ್ಬೋದು. ಬಟ್ ನಿಮ್ಮ ಒಳಗಡೆ ನೀವು ಈ ಥರದ ಒಂದು ಆತ್ಮವಿಶ್ವಾಸವನ್ನು ತಂದ್ಕೊಳ್ಳೋದು, ಕಾನ್ಫಿಡೆನ್ಸ್ ಲೆವೆಲನ್ನು ಜಾಸ್ತಿ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನಮ್ಮ ಇನ್ನರ್ motivation ಏನಿದೆಯಲ್ಲ, ಇದು ತುಂಬಾ ಸ್ಟ್ರಾಂಗ್ ಆಗಬೇಕು ಅಂತಂದರೆ ನಾವು ಇದನ್ನೆಲ್ಲದನ್ನು ಕೂಡ ಮಾಡ್ತಾ ಹೋಗಬೇಕು. ನಿಮ್ಮ ಭವಿಷ್ಯದಲ್ಲಿ ನೀವೇನಾದರೂ ಸಕ್ಸಸ್ಸನ್ನು ಕಾಣಬೇಕು, ಅದು ಯಾವುದೇ ಫೀಲ್ಡ್ ಆಗಿರ್ಬೋದು, ಆ ಫೀಲ್ಡಲ್ಲಿ ನಿಮ್ಮನ್ನು ನೀವು ಏನಾದರೂ ಗುರುತಿಸ್ಕೋಬೇಕು, ನಿಮ್ಮ ಕೆಲಸವನ್ನು ನೀವು ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ಬೇಕು, ನಿಮ್ಮಲ್ಲಿ ನೀವು ಯಾವಾಗಲೂ ಕೂಡ ಸಕ್ಸಸ್ಸನ್ನೇ ನೀವು ಬಯಸ್ತಾ ಹೋಗಬೇಕು, ಯಾವಾಗಲೂ ಕೂಡ ನಾವು ಆ್ಯಕ್ಟಿವ್ ಆಗಿರಬೇಕು ಅಂತಂದರೆ ಇವೆಲ್ಲವನ್ನು ಕೂಡ ಪಾಲನೆ ಮಾಡಬೇಕಾಗತ್ತೆ. ಇನ್ನು ಐದನೇ ಪಾಯಿಂಟು, ಸಹಾಯ ಮಾಡುವಂಥದ್ದು. ಬೇರೆಯವರಿಗೆ ಸಹಾಯ ಮಾಡೋದ್ರಿಂದನೂ ಕೂಡ ನಮ್ಮಲ್ಲಿ ಒಂಥರ ತೃಪ್ತಿದಾಯಕವಾದಂಥ ಮನೋಭಾವನೆ ಹುಡ್ತಾ ಹೋಗುತ್ತೆ. ಅದು ನಮಗೇನೆ ಕೂಡ ನಾವು ಮಾಡುವಂಥ ಕೆಲಸಕ್ಕೆ ನಮಗೆ ಸ್ಫೂರ್ತಿಯನ್ನು ಕೊಡ್ತಾ ಹೋಗುತ್ತೆ. ಅದು ಬೇರೆಯವ್ರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಅಥವಾ ಯಾರನ್ನೋ ನಮ್ಮ ಯಾರೋ ನಮಗೆ ಹೊಗಳಿ ಅನ್ನುವಂಥದ್ದಕ್ಕೋಸ್ಕರ ಈ ಥರದ್ದಲ್ಲ, ನಮ್ಮ ಆತ್ಮತೃಪ್ತಿಗೋಸ್ಕರ ನಮ್ಮೊಳಗಡೆ ಒಂಥರ ಸಂತೋಷ ಅಂತ ಅನ್ನುವಂಥದ್ದು ಉಂಟಾಗಬೇಕು ಅಂತಂದರೆ ಮತ್ತೊಬ್ಬರಿಗೆ ನಾವೇನನ್ನಾದರೂ ಕೊಟ್ಟಾಗ ಮಾತ್ರ. ಅಷ್ಟೇ ಅಲ್ಲ, ನಾವೇನಾದರೂ ಕೊಟ್ಟರೆ ಮಾತ್ರ ನಮಗೆ ಅದೇ ವಾಪಸ್ ಬರುತ್ತೆ. ನೀವು ಕೆಟ್ಟದ್ದು ಕೊಟ್ಟರೆ ಕೆಟ್ಟದ್ದು, ಒಳ್ಳೇದು ಕೊಟ್ಟರೆ ಒಳ್ಳೆಯದು. ಸೊ ಇಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಬೇರೆಯವರಿಗೆ ಸಹಾಯವನ್ನು ಮಾಡ್ತಾ ಹೋದ್ರಿ ಅಂತ ಹೇಳಿದರೆ ನಿಮಗೂ ಕೂಡ ಯಾವುದೋ ರೀತಿಯಲ್ಲಿ ನಿಮಗೆ ಖಂಡಿತ ಹೆಲ್ಪ್ ಆಗ್ತಾ ಹೋಗುತ್ತೆ. ಆ ಯೂನಿವರ್ಸ್, ನೀವು ನಂಬಿರುವಂಥ ದೇವರು ಅನ್ನುವಂಥದ್ದು ನಿಮಗೇನು ಬೇಕಲ್ವಾ ಅದನ್ನು ವಾಪಸ್ ಕೊಡ್ತಾ ಹೋಗುತ್ತೆ.
ನಾವು ಮಾಡುವಂಥ ಕೆಲಸದ ಮೇಲೇ ನಮ್ಮ ಕರ್ಮಗಳು ಕೂಡ ನಿಂತಿರತ್ತೆ ಅನ್ನುವಂಥದ್ದು. ಇಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಅಸಹಾಯಕತೆಯಿಂದ ಏನೆಲ್ಲ ಇರುತ್ತಲ್ವ, ನಮ್ಮಿಂದ ಸಹಾಯವನ್ನು ಬಯಸುವಂಥದ್ದೇನೇ ಇರಲಿ, ಅದು ಯಾವುದೇ ಸಿಚುವೇಶನ್ ಇರಲಿ, ಯಾವುದೇ ಪ್ಲೇಸ್ ಆಗಿರಲಿ, ಅಲ್ಲಿ ನಿಮಗೆ ಸಹಾಯ ಮಾಡುವಂಥ ಚಾನ್ಸ್ ಸಿಕ್ತು ಅಂತ ಹೇಳಿದರೆ ಖಂಡಿತ ಮಾಡ್ತಾ ಹೋಗಿ. ಅವ್ರೇನು ಅಂದ್ಕೊಳ್ತಾರೋ ಅನ್ನುವಂಥದ್ದಾಗಿರ್ಬೋದು, ಅಥವಾ ಪಬ್ಲಿಸಿಟಿಗೆ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದಾಗಿರ್ಬೋದು, ಯಾರು ಏನಾದರೂ ಅಂದ್ಕೊಳ್ಳಿ, ಬಟ್ ನಿಮಗೆ ಸರಿ ಅನಿಸಿತ್ತು ಅಂತಂದರೆ ಖಂಡಿತ ನೀವು ಅದನ್ನು ಮಾಡ್ತಾ ಹೋಗಿ. ಇದು ತುಂಬ ಅಂದರೆ ತುಂಬಾ ಇವತ್ತಿನ ದಿನದಲ್ಲಿ ಇದನ್ನು ನಾವು ಮಾಡಲೇಬೇಕಾಗತ್ತೆ. ನಾವೊಂದು ಕಾಸ್ಮಿಕ್ ಎನರ್ಜಿ ಜೊತೆಗೆ ನಮ್ಮನ್ನು ನಾವು ಕನೆಕ್ಟ್ ಮಾಡ್ಕೋಬೇಕು. ನಾವು ಬಯಸಿದ್ದೆಲ್ಲ ನಮಗೆ ಸಿಗಬೇಕು ಅಂತಂದರೆ ಈ ಸಹಾಯ ಅನ್ನುವಂಥದ್ದು ಏನಿದೆಯಲ್ಲ, ಇದು ಚಿಕ್ಕ ವರ್ಡ್ ಆಗಿರ್ಬೋದು, ಬಟ್ ಇದು ಅದ್ಭುತವಾದಂಥ ಫಲವನ್ನು ಕೊಡ್ತಾ ಹೋಗುತ್ತೆ. ನಾವೇನು ಕೊಡ್ತೀವೋ ಅದೇ ನಮಗೆ ವಾಪಸ್ ಬರಬೇಕು ಅಂತ ಹೇಳಿದರೆ ನಾವು ಮಾಡುವಂಥ ಕರ್ಮದಿಂದನೇ ಸಾಧ್ಯ. ಸೊ ಹಾಗಾಗಿ ನಾವೇನು ಮಾಡ್ ಮಾಡಬೇಕಾಗತ್ತೆ, ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡುವಂಥ ಮನಸ್ಥಿತಿಯನ್ನು ಹುಟ್ಟಾಕೊಳ್ತಾ ಹೋಗಬೇಕಾಗತ್ತೆ. ಇದು ನಮ್ಮ ಭವಿಷ್ಯವನ್ನು ಉತ್ತಮವಾಗಿ ರೂಪಿಸ್ಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನಾವು ಮಾಡುವಂಥ ಕೆಲಸದಿಂದನೇ ನಮ್ಮ ವ್ಯಕ್ತಿತ್ವ ನಿರ್ಧಾರ ಆಗುತ್ತೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಎಲ್ಲರೂ ಕೂಡ ಒಳ್ಳೆ ರೀತಿಯಾಗಿ ಈ ಐದು ಪಾಯಿಂಟ್ಸನ್ನು ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಏನಾದರೂ ಬದಲಾವಣೆ ಆಗಬೇಕು ಅಂತಿದ್ದರೆ ಸಕಾರಾತ್ಮಕವಾದಂಥ ಯೋಚನೆಯತ್ತ ಸಕಾರಾತ್ಮ ಸಕಾರಾತ್ಮಕವಾದಂಥ ಕೆಲಸಗಳನ್ನೇ ಮಾಡ್ತಾ ಸಕ್ಸಸ್ಸನ್ನು ಕಾಣಿ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಸಕ್ಸಸ್ಫುಲ್ ಆಗಿ ನೀವು ಹೊರಹೊಮ್ಮಬೇಕು ಅಂತಂದರೆ ಕನ್ಸಿಸ್ಟೆನ್ಸಿ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾರ್ಡ್ ವರ್ಕನ್ನು ಮಾಡ್ತಾ ಹೋಗಬೇಕು, ಅದ್ರ ಜೊತೆಗೆ ಸ್ಮಾರ್ಟ್ ವರ್ಕನ್ನು ಕೂಡ ಮಾಡಬೇಕಾಗತ್ತೆ. ಅದು ಯಾವುದೇ ಫೀಲ್ಡ್ ಆಗಿರ್ಬೋದು, ಸ್ಮಾರ್ಟ್ ವರ್ಕ್ ಮತ್ತು ಹಾರ್ಡ್ ವರ್ಕ್, ಹಾಗೆ ಅದ್ರ ಜೊತೆಗೆ ಕನ್ಸಿಸ್ಟೆನ್ಸಿ ಅನ್ನುವಂಥದ್ದನ್ನು ಮೇಂಟೈನ್ ಮಾಡಿದ್ರಿ ಅಂತಂದರೆ ಸಕ್ಸಸ್ ಅನ್ನುವಂಥದ್ದು ನಿಮ್ಮತ್ತ ಬರ್ತಾ ಹೋಗುತ್ತೆ. ಇದಲ್ಲದೆ ಇನ್ನೂ ಕೆಲವೊಂದಿಷ್ಟು ವಿಷಯಗಳು ಏನಾದರೂ ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ತಾ ಇದ್ರಿ ಅಂತಂದರೆ ಕಮೆಂಟ್ ಮಾಡಿ, ಖಂಡಿತ ಅದನ್ನು ಕೂಡ ನಾನು ಕೂಡ ಅಳವಡಿಕೆ ಮಾಡ್ಕೊಳ್ತೀನಿ. ಈ ಮಾಹಿತಿ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ, ನಿಮ್ಮ ಲೈಫ್ಗೆ ಯೂಸಸ್ ಅಂತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.